Lakshmi Nivasa ಧಾರಾವಾಹಿ ಒನ್ ಆಫ್ the top ಧಾರಾವಾಹಿ ಆಗ್ಬಿಟ್ಟಿದೆ. ಜಯಂತ್ ಮತ್ತು ಜಾಹ್ನವಿಯ ಒಂದು ಮದುವೆಯ ಸಂಭ್ರಮ ತುಂಬಾನೇ ಜೋರಾಗಿ ನಡೀತಿದೆ. ನಿಜಕ್ಕೂ ಇವರ ಒಂದು ಮದುವೆ ನಡೆಯುತ್ತಾ, ಮಧ್ಯದಲ್ಲಿ ಯಾವ್ದಾದ್ರು ಟ್ವಿಸ್ಟ್ ಬರುತ್ತಾ ಅಂತ ಸಾಕಷ್ಟು ಜನರಿಗೆ ಡೌಟ್ ಕೂಡ ಶುರುವಾಗಿದೆ. ಒನ್ ಆಫ್ the top ಧಾರಾವಾಹಿ ಆಗಿದೆ. ಮನೆ ಮನೆಗಳು ಎಲ್ಲರೂ ಕೂಡ ಇಷ್ಟಪಟ್ಟು ನೋಡ್ತಿದ್ದಾರೆ, ಅದ್ಭುತವಾಗಿ ಕೂಡ ಎಂಜಾಯ್ ಮಾಡ್ತಿದ್ದಾರೆ. ವಿನಯವಾದಂತ ಜಯಂತ್ ಗುಣ ಮಾತ್ರ ಯಾಕೋ ಪ್ರೇಕ್ಷಕರಿಗೆ ಅನುಮಾನ ಹುಟ್ಟಿಸುತ್ತಿದೆ. ಬಹಳಷ್ಟು ಚೆನ್ನಾಗಿ ಅದ್ಭುತವಾಗಿ ನಡೆಸ್ತಾ ಇದ್ದಾರೆ ಚಂದನ್ ಅವರು. ಬಿಗ್ ಬಾಸ್ ನಲ್ಲೂ ಕೂಡ ನೀವು ಇವರನ್ನ ನೋಡಿರ್ತೀರಾ. ಅದಕ್ಕೂ ಮುನ್ನ ಬೇರೆ ಬೇರೆ ಧಾರಾವಾಹಿಗಳಲ್ಲೂ ಕೂಡ ನಟಿಸಿ ತುಂಬಾನೇ ಹೆಸರುವಾಸಿಯಾದಂತವರು. ಹೊಸದಾಗಿ ಆರಂಭವಾಗಿತ್ತು ಒಂದು ಧಾರಾವಾಹಿ ತುಂಬಾನೇ ಚೆನ್ನಾಗಿತ್ತು. ಮಕ್ಕಳ ಒಂದು ಮದುವೆ ಮಾಡುವಂತ ಕನಸು, ಜೊತೆಗೆ ಮನೆಯನ್ನ ಕಟ್ಟುವಂತ ಕನಸು ತಂದೆಯದಾಗಿರುತ್ತೆ. ಸೊ ಈ ರೀತಿ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಇದರಲ್ಲಿ ಯಶಸ್ವಿಯಾಗಿ ಪ್ರಮುಖ ಪಾತ್ರವನ್ನ ಮಾಡ್ತಾ ಇರುವುದು ಶ್ವೇತಾ, ದಿಶಾ ಮದನ್, ಚಂದನ, ಅಜಯ್ ರಾವ್ ಮೊದಲಾದಂತವರು. ತುಂಬಾ ಚೆನ್ನಾಗಿ ಓಡ್ತಾ ಇದೆ. ಬಹಳಷ್ಟು ಚೆನ್ನಾಗಿ ಎಲ್ಲರೂ ಎಂಜಾಯ್ ಮಾಡ್ತಿದ್ದಾರೆ. ಇತ್ತೀಚೆಗಷ್ಟೇ ನಿಶ್ಚಿತಾರ್ಥವೂ ಕೂಡ ನಡೆದಿತ್ತು ಜಯಂತ್ ಜೊತೆಗೆ ಜಾನ್ವಿ ಅವರದ್ದು. ತುಂಬಾ ಚೆನ್ನಾಗಿ ಕೂಡ ನಡೆಸ್ತಾ ಇದ್ದಾರೆ. ಅತಿ ಶ್ರೀಮಂತ ಮನೆತನ, ಅದುವೇ ಬಹಳಷ್ಟು ರೀತಿಯಲ್ಲಿ ಮನಸ್ಸು ಗೆದ್ದಿದ್ದಾರೆ ಜಯಂತ್. ಅದೇ ರೀತಿ ವೀಕ್ಷಕರಿಗೆ ಅನುಮಾನಕ್ಕೆ ಈಗ ಕಾರಣವಾಗುತ್ತಿದೆ, ನಿಜಕ್ಕೂ ಮದುವೆ ನಡೆಯುತ್ತಾ, ಇದರ ನಡುವೆ ಏನಾದ್ರೂ ಟ್ವಿಸ್ಟ್ಗಳು ಬರುತ್ತಾ ಅಂತ. ಪ್ರತಿದಿನ ಒಂದಲ್ಲ ಒಂದು ಸಮಸ್ಯೆ ಎದುರಿಸುತ್ತಲೇ ಬರುತ್ತಿದೆ. ಇದರೆಲ್ಲದರ ನಡುವೆ ಚಂದದ ಹುಡುಗ ಬಂಗಾರದಂತ ಹುಡುಗಿಯ ಒಂದು ಮದುವೆ ಸಂಭ್ರಮ ಕಣ್ತುಂಬಿಕೊಳ್ಳಲು ಜನರು ಕೂಡ ಕಾಯ್ತಿದ್ದಾರೆ. ಇಷ್ಟೆಲ್ಲ ಒಳ್ಳೆಯದಾಗ್ತಾ ಇದೆ ಅಂದ್ಮೇಲೆ ಯಾವ್ದಾದ್ರು ಒಂದು ಟ್ವಿಸ್ಟ್ ಇರ್ಲೇಬೇಕಲ್ವಾ? ಜಯಂತ್ ವಿಲನ್ ಆಗ್ತಾನೆ ಎಂಬುದು ಪ್ರೇಕ್ಷಕರ ಅಭಿಪ್ರಾಯ ಆಗಿದೆ. ಜಯಂತ್ ಮತ್ತು ಜಾನ್ವಿ ಮದುವೆ ನಡೆಯುತ್ತಾ ನೀವು ಕೂಡ ನೋಡ್ತಾ ಇದ್ದೀರಾ. ಕಥೆಯಲ್ಲಿ ಒಂದೊಂದೇ ಟ್ವಿಸ್ಟ್ಗಳು ಮಾತ್ರ ಬರ್ತಾ ಇದೆ. ಜನರು ಇಂಟ್ರೆಸ್ಟಿಂಗ್ ನಿಂದ ನೋಡ್ತೀರಾ. ಜೊತೆಗೆ ಟಿ ಆರ್ ಪಿ ಯಲ್ಲೂ ಸಹ ಮುಂಚೂಣಿಯಲ್ಲಿದೆ. ಬಹಳಷ್ಟು ಜನ ಇಷ್ಟಪಟ್ಟಿರುವಂತಹ ಕಾರಣ ಒಂದು ಮದುವೆಯ ಸಂಚಿಕೆಯು ಕೂಡ ತುಂಬಾ ಚೆನ್ನಾಗಿ ಸಾಗುತ್ತಿದೆ. ಹಳದಿ ಶಾಸ್ತ್ರ ಆಗಿರ್ಬೋದು, ಚಪ್ಪರ ಶಾಸ್ತ್ರ ಎಲ್ಲವೂ ಕೂಡ ನಡೆದಿದೆ. ಇನ್ನೇನು ಮದುವೆ ಆಗೋದೊಂದು ಬಾಕಿ ಅಷ್ಟೇನೆ.